ಮಾನವನ ಚರಿತ್ರೆಯಲ್ಲಿ ಪಾದಯಾತ್ರೆಗೆ ತನ್ನದೇ ಆದ ಒಂದು ಮಹತ್ತರವಾದ ಇತಿಹಾಸವಿದೆ. ಗಾಂಧೀಜಿಯವರ ಸತ್ಯ, ಶಾಂತಿ, ಅಹಿಂಸಾತ್ಮಕ ಹೋರಾಟದೊಂದಿಗೆ ಅದು ದಂಡಿ ಯಾತ್ರೆಯಾಗಿರಬಹುದು, ಉಪ್ಪಿನ ಸತ್ಯಾಗ್ರಹವಾಗಿರಬಹುದು, ಹೀಗೆ ಜನಪರ ಮತ್ತು ರಾಷ್ಟ್ರಪರವಾಗಿ ಆಂದೋಲನಗಳು ಜರುಗಿದವು. ಕೇರಳದ ಮಹಾನಾಯಕ ಎ ಕೆ ಗೋಪಾಲನ್ ಕೈಗೊಂಡಿದ್ದ ಬೃಹತ್ ರೈತ ಜಾಥಾ ಆಗಿರಬಹುದು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಚೀನಾದ ಮಹಾನಾಯಕ ಮಾವೋಸ್ತೆ ತುಂಗ್ ಕೈಗೊಂಡಿದ್ದ ಲಾಂಗ್ ಮಾರ್ಚ್ ಆಗಿರಬಹುದು. ಈ ಕಲ್ಯಾಣ ಕರ್ನಾಟಕದ ಕಲಬುರಗಿ ಜಿಲ್ಲೆಯ ಮಹಾರಾಷ್ಟ್ರದ ಗಡಿಯಂಚಿನ ಆಳಂದ್ ತಾಲೂಕಿನಲ್ಲಿ ಸಮಾಜವಾದಿ ಚಿಂತಕರು, ಜನಪರ, ಜೀವಪರ, ಪರಿಸರ ಪ್ರೇಮಿ, ಶೈಕ್ಷಣಿಕ ಪ್ರಗತಿಯ ಕನಸುಗಾರ, ಅಭಿವೃದ್ಧಿಯ ಹರಿಕಾರ, ಮುಸ್ತದ್ದಿ ರಾಜಕಾರಣಿ, ನಿರ್ಭಯ ನಾಯಕ, ಜನಮೆಚ್ಚಿದ ಶಾಸಕರಾದ ಸನ್ಮಾನ್ಯ ಶ್ರೀ ಬಿ ಆರ್ ಪಾಟೀಲರು ಬುದ್ಧ, ಬಸವ, ಅಂಬೇಡ್ಕರ್ ವಿಚಾರಧಾರೆಯಂತೆ ಗಾಂಧೀಜಿ, ಜಯಪ್ರಕಾಶ್ ನಾರಾಯಣ, ರಾಮ್ ಮನೋಹರ್ ಲೋಹಿಯಾರ ಸಮಾಜವಾದಿ ತತ್ವಾದರ್ಶದಂತೆ ಆಳಂದ್ ತಾಲೂಕಿನ ಪ್ರಗತಿ, ಶಾಂತಿ, ಸಮೃದ್ಧಿ ಹಾಗೂ ಸೌಹಾರ್ದ ಸಮಾಜ ಕಟ್ಟುವಲ್ಲಿ ಸಮಾನ ಮನಸ್ಕರನ್ನೊಳಗೊಂಡ ಪಾದಯಾತ್ರೆ ಹಮ್ಮಿಕೊಂಡಿರುವುದು ಆಳಂದ್ ತಾಲೂಕಿನಲ್ಲಿ ಜನಜನಿತ. ಸಮಾಜವಾದಿ ಹೋರಾಟಗಾರರಾಗಿರುವ ಬಿ ಆರ್ ಪಾಟೀಲರ ಜನಪರ ಚಳುವಳಿಗಳ ಪರಿಸರದಲ್ಲಿಯೇ ತಮ್ಮ ವ್ಯಕ್ತಿತ್ವವನ್ನು ರೂಪಿಸಿಕೊಳ್ಳುತ್ತಿರುವ ಆರ್ ಕೆ ಪಾಟೀಲರು ಆಳಂದ್ ತಾಲೂಕಿನಲ್ಲಿ ಪಾದಯಾತ್ರೆಯ ಪರಂಪರೆಯನ್ನು ಮುಂದುವರಿಸುತ್ತಿದ್ದಾರೆ. ಆರ್ ಕೆ ಪಾಟೀಲರು ಆಳಂದ್ ತಾಲೂಕಿನಲ್ಲಿನ ಅನೇಕ ಯುವ ನೇತಾರರಲ್ಲಿ ಪ್ರಮುಖರಾಗಿದ್ದಾರೆ. ಅವರ ಚಿಕ್ಕಪ್ಪ ಜನಪರ ಶಾಸಕರಾದ ಶ್ರೀ ಬಿ ಆರ್ ಪಾಟೀಲರ ಮಾರ್ಗದರ್ಶನದಲ್ಲಿ ಪಾದಯಾತ್ರೆಯ ಮಹಾಪರಂಪರೆಯ ಮಾರ್ಗದಲ್ಲಿ ಮತ್ತೊಂದು ಹೆಜ್ಜೆ ಹಾಕುವ ಮೂಲಕ ಇಡೀ ಆಳಂದ್ ತಾಲೂಕಿನ ಜನರಲ್ಲಿ ಸಾಮಾಜಿಕ, ಧಾರ್ಮಿಕ ಮತ್ತು ರಾಜಕೀಯ ಪ್ರಜ್ಞೆಯನ್ನು ಮೂಡಿಸಿ ವಿಸ್ತರಿಸುವ ಮಹತ್ತರವಾದ ಆಕಾಂಕ್ಷೆಯನ್ನು ಇಟ್ಟುಕೊಂಡಿದ್ದಾರೆ. ಪ್ರಥಮವಾಗಿ ಕೈಗೊಂಡಿದ್ದ ಪರಿವರ್ತನೆ ಪಾದಯಾತ್ರೆಯ ಸತ್ಫಲಗಳಿಂದ ಸ್ಫೂರ್ತಿಗೊಂಡಿರುವ ಆರ್ ಕೆ ಪಾಟೀಲರು ಅಕ್ಟೋಬರ್ ತಿಂಗಳಲ್ಲಿ ಆಳಂದ್ ತಾಲೂಕಿನ ಆಯಾ ಜಿಲ್ಲಾ ಪಂಚಾಯತ್ ಕ್ಷೇತ್ರ ವ್ಯಾಪ್ತಿಯ ಉದ್ದಗಲಕ್ಕೂ ಪಾದಯಾತ್ರೆ ಹಮ್ಮಿಕೊಳ್ಳುತ್ತಾರೆ. ಪಾದಯಾತ್ರೆ ಎಂದರೆ ಒಂದೂರಿನಿಂದ ಮತ್ತೊಂದೂರಿಗೆ ನಿರುದ್ದೇಶರಾಗಿ ಸುಮ್ಮನೆ ನಡೆದುಕೊಂಡು ಹೋಗುವುದಲ್ಲ.
ನಮ್ಮಲ್ಲಿ ಯಾತ್ರೆ ಎಂಬ ಶಬ್ದಕ್ಕೆ ವಿಶಿಷ್ಟವಾದ ಪವಿತ್ರವಾದ ಅರ್ಥವಿದೆ. ಅದಕ್ಕೊಂದು ಮಹತ್ವವಾದ, ಘನವಾದ, ಉದಾತ್ತವಾದ ಉದ್ದೇಶವಿರುತ್ತದೆ. ಪಾದಯಾತ್ರೆಯ ಒಂದು ಮಹತ್ವದ ಸಂಗತಿಯನ್ನು ಮುಂದಿಟ್ಟುಕೊಂಡು ವಿಭಿನ್ನ ಗ್ರಾಮಗಳ ಜನಮಾನಸಕ್ಕೆ ತಲುಪಿ ಅವರ ಸುಖ ದುಃಖಗಳಿಗೆ ಸ್ಪಂದಿಸುವುದು, ಜನರ ಹಲವಾರು ಸಮಸ್ಯೆ ಸವಾಲುಗಳನ್ನು ಎದುರುಗೊಂಡು ಅವುಗಳ ಕುರಿತು ತರ್ಕಬದ್ಧವಾದ ಚರ್ಚೆ ಜಿಜ್ಞಾಸೆಗಳನ್ನು ನಡೆಸುವ ಮೂಲಕ ಕಾರ್ಯಸಾಧುವಾದ ಪರಿಹಾರವನ್ನು ಕಂಡುಕೊಳ್ಳುವಲ್ಲಿ ಆರ್ ಕೆ ಪಾಟೀಲರು ನಿಸ್ಸೀಮರು. ಪಾದಯಾತ್ರೆಯ ದಾರಿಯಲ್ಲಿ ಬರುವ ಗ್ರಾಮಗಳ ಜನರೊಂದಿಗೆ ನೇರವಾಗಿ ಸಂಪರ್ಕ ಸಾಧಿಸಿ ಅವರೊಂದಿಗೆ ಸ್ನೇಹ, ಸಾನ್ನಿಧ್ಯ ಹಾಗೂ ಸಹಾನುಭೂತಿಯನ್ನು ಸಾಧಿಸಿ ಪರಸ್ಪರ ಮಿಡಿಯುವ ಭಾವ ಸಂಪರ್ಕ ಸೇತುವೆಯನ್ನು ನಿರ್ಮಿಸಿ ಅರ್ಥಪೂರ್ಣವಾದ ಸಂವಾದ ನಡೆಸಿ ಸಾರ್ವಜನಿಕರು ಪ್ರಜಾಸತ್ತೆಯ ಪ್ರಕ್ರಿಯೆಯಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ಳುವಂತೆ ಮಾಡುವ ಸದಿಚ್ಛೆ ಆರ್ ಕೆ ಪಾಟೀಲರದ್ದಾಗಿದೆ. ಈ ಸಂದರ್ಭದಲ್ಲಿ ಕಲಬುರ್ಗಿ, ಬೀದರ್, ಯಾದಗಿರ್ ಹಾಲು ಉತ್ಪಾದಕ ಸಹಕಾರ ಸಂಘಗಳ ಒಕ್ಕೂಟದ ಎರಡನೇ ಅವಧಿಯ ಅಧ್ಯಕ್ಷರಾಗಿದ್ದ ಆರ್ ಕೆ ಪಾಟೀಲರ ಜನಪರ ಸೇವೆ ಹಾಗೂ ಸಹಾಯದ ಹಲವಾರು ಘಟನಾವಳಿಗಳನ್ನು ನೆನಪಿಸಿಕೊಳ್ಳುವುದು ಸೂಕ್ತ. ಸಾಮಾನ್ಯ ರಾಜಕಾರಣಿ ಮತ್ತು ಅಸಾಮಾನ್ಯರ ರಾಜಕೀಯ ಮುತ್ಸದ್ದಿಯ ನಡುವೆ ಸಾಕಷ್ಟು ವ್ಯತ್ಯಾಸವಿರುತ್ತದೆ. ಮುಂದಿನ ಚುನಾವಣೆಯ ಬಗ್ಗೆ ಚಿಂತಿತನಾಗುವವನು ರಾಜಕಾರಣಿ ಎನಿಸಿದರೆ, ಮುಂದಿನ ಜನಾಂಗದ ಬಗ್ಗೆ ಚಿಂತನೆ ನಡೆಸುವವನು ರಾಜಕೀಯ ಮುತ್ಸದ್ದಿ ಎನಿಸಿಕೊಳ್ಳುತ್ತಾನೆ. ಈ ದೃಷ್ಟಿಯಿಂದ ನಾವು ಯುವನೇತಾರ ಆರ್ ಕೆ ಪಾಟೀಲರು ನಡೆದು ಬರುತ್ತಿರುವ ಜನಸೇವಾ ಮತ್ತು ಸಹಕಾರದ ಕಾರ್ಯಚಟುವಟಿಕೆಗಳನ್ನು ಪರಿಗಣಿಸಬೇಕು. ಎರಡು ಸಾವಿರ ಇಪ್ಪತ್ತರಲ್ಲಿ ಕರೋನಾ ಎಂಬ ಮಹಾಮಾರಿ ದೇಶದೆಲ್ಲೆಡೆ ಹರಡಿ ಅದರ ಬೀಭತ್ಸತೆಗೆ ಜನರ ಬದುಕು ಛಿದ್ರ ವಿಚಿತ್ರವಾಯಿತು. ದಿನನಿತ್ಯ ಸಾವು ನೋವುಗಳ ಸುದ್ದಿಯಿಂದ ಜನತೆ ತತ್ತರಿಸಿ ಹೋದರು. ಹೊಟ್ಟೆಯಲ್ಲಿ ಹುಟ್ಟಿದ ಮಕ್ಕಳು ಹೆತ್ತವರನ್ನು ಕಡೆಗಣಿಸಿದರು. ಒಡ ಹುಟ್ಟಿದವರು ಇತರರ ಸಂಬಂಧಗಳ ಕೊಂಡಿ ಕಡಿದು ಹೋಯಿತು. ಈ ಸಂದರ್ಭದಲ್ಲಿ ಆಳಂದ್ ತಾಲೂಕಿಗೂ ಕರೋನಾ ಹೆಮ್ಮಾರಿ ಅಡರಿ ಜನಪದರನ್ನ ಕಂಗಾಲಾಗಿಸಿತು. ತಾಲೂಕಿನ ಹಲವಾರು ಹಳ್ಳಿಗಳಲ್ಲಿನ ಬಡಜನರು ಹೊಟ್ಟೆಪಾಡಿಗಾಗಿ ದೂರದ ಮಹಾನಗರಗಳಿಗೆ ವಲಸೆ ಹೋದವರ ಸ್ಥಿತಿ ಡೋಲಾಯಮಾನವಾಗಿತ್ತು. ಈ ಸುದ್ದಿಯಿಂದ ಎಚ್ಚೆತ್ತು ಜಾಗೃತರಾದ ಆರ್ ಕೆ ಪಾಟೀಲರು ವಲಸೆ ಹೋದ ಆಳಂದ್ ತಾಲೂಕಿನ ಕಾರ್ಮಿಕರು ಸೋಲಾಪುರ್, ಪುಣೆ, ಬಾಂಬೆಯಂಥ ಮುಂತಾದ ಮಹಾನಗರಗಳಲ್ಲಿ ಸಿಕ್ಕಿಬಿದ್ದು ತೊಳಲಾಡುತ್ತಾ ವಿಲಿವಿಲಿಸುತ್ತಿದ್ದಾಗ ತಕ್ಷಣ ತಮ್ಮ ಸಮತಾಲೋಕ ಶಿಕ್ಷಣ ಸಮಿತಿಯ ಶಾಲಾ ಕಾಲೇಜುಗಳ ಹತ್ತಾರು ಬಸ್ಸುಗಳನ್ನು ಬಳಸಿಕೊಂಡು ಕರೋನಾ ಹೆಮ್ಮಾರಿಗೆ ಹೆದರದೆ ಸೋಲಾಪುರ್, ಪುಣೆ, ಬಾಂಬೆ ಇತ್ಯಾದಿ ನಗರಗಳಲ್ಲಿನ ಅಸಹಾಯಕ ಗುಳೆ ಹೋದ ಕಾರ್ಮಿಕರನ್ನು ಉಚಿತವಾಗಿ ಕರೆತಂದು ಕೆಲ ದಿನ ಕ್ವಾರಂಟೈನ್ನಲ್ಲಿರಿಸಿ ನಂತರ ಅವರವರ ಮನೆಗಳಿಗೆ ತಲುಪಿಸಿ ಮಾನವೀಯತೆ ತೋರಿದ ಆರ್ ಕೆ ಪಾಟೀಲರ ನಿರ್ಮಲ ಭಾವಶುದ್ಧಿಗೆ ಅಮಾಯಕರು ಕೃತಜ್ಞರಾಗಿದ್ದಾರೆ. ಇದೇ ಹೊತ್ತಿನಲ್ಲಿ ವಲಸೆ ಹೋದ ಕಾರ್ಮಿಕನೊಬ್ಬ ಕರೋನಾ ಮಾರಿ ನಿಯಂತ್ರಣಕ್ಕೆ ಬಂದಾಗ ಮತ್ತೆ ಮಹಾನಗರಕ್ಕೆ ಹೋಗದೆ ಆರ್ ಕೆ ಪಾಟೀಲರ ಸಹಾಯ ಸಹಕಾರದೊಂದಿಗೆ ತನ್ನೂರಲ್ಲಿಯೇ ವಾಸವಾಗಿ ಸ್ವಾವಲಂಬನೆ ಬದುಕು ಕಟ್ಟಿಕೊಂಡ ಯುವಕನ ದೃಷ್ಟಾಂತ ಗಮನಿಸಬಹುದಾಗಿದೆ.
ರಾಜೇಂದ್ರ ಶಿವರಾಯ್ ಪಾಟೀಲ್, ಊರು ನಮ್ಮದು ಚಿತ್ಲಿ. ಫಸ್ಟ್ ನಾ ಮುಂಬೈಯಲ್ಲಿ ಕೆಲಸ ಮಾಡ್ತಿದ್ದ. ಮೂವತ್ತೊಂದು ವರ್ಷ ನಾ ಮುಂಬೈಯಲ್ಲಿ ಸರ್ವಿಸ್ ಮಾಡಿದೆವು. ಕೋವಿಡ್ ಟೈಮ್ದಾಗ ನಾವು ಅಲ್ಲಿ ಮನ್ಸು ಸ ಕದ್ದಲಾಗಿ ಊರಿಗೆ ಬಿಟ್ಟು ಬಂದೆವು. ಊರಿಗೆ ಬಂದ ಬಳಿಕ ನಿರುದ್ಯೋಗಿ ಓಡಾಡ್ತಿದ್ದ. ಒಂದು ಒನ್ ಟೈಮ್ ನಾವು ಆರ್ ಕೆ ಸರ್ ಅವ್ರಿಗೆ ಭೇಟಿ ಮಾಡಿದೆವು. ಸರ್, ನಾನು ನಿರುದ್ಯೋಗಿ ಇದ್ದೇನೆ, ಅಲ್ಲಿಂದ ಇಲ್ಲಿ ಊರಲ್ಲಿ ನಿರುದ್ಯೋಗಿ ಓಡಾಡ್ತಿದ್ದೇನೆ, ಏನಾದರೂ ಒಂದು ಸಹಾಯ ಮಾಡಿ ಅಂತ ಕೇಳಿದ್ರು. ಕೇಳಿಕೊಂಡೆ. ಅವರು ಒಂದು ಹೈನುಗಾರಿಕೆ ಬಗ್ಗೆ ನನಗೆ ಒಂದು ಅನುಭವವನ್ನು ನೀಡಿದರು. ಅವರ ಮಾಹಿತಿ ಪ್ರಕಾರ ನಾನೊಂದೆರಡು ಹಸು, ಒಂದೆರಡು ಎಮ್ಮೆ, ಆಮೇಲೆ ಅದರಿಂದ ಒಂದು ಜಾಪಳಕಾಯಿ ತೋಟವನ್ನು ತಯಾರು ಮಾಡಿ ಅದರ ಮೇಲೆ ಅವಲಂಬನೆ ಮಾಡಿಕೊಂಡು ವ್ಯವಸಾಯದಲ್ಲಿ ತೊಡಗಿದ್ದೆ.
ಆಳಂದ್ ತಾಲೂಕಿನ ಯಾವ ಸ್ಥಳಗಳಲ್ಲಿ ಕರೋನಾ ಹರಡಿದ ಏರಿಯಾ ಮತ್ತು ವಾರ್ಡ್ಗಳು ಸೀಲ್ ಡೌನ್ ಆದ ಪ್ರದೇಶಕ್ಕೆ ಕರೋನಾ ನಿಯಂತ್ರಣಕ್ಕಾಗಿ ಸೇವಿಸುವ ಮಾತ್ರೆಗಳ ಕಿಟ್ಟು ಕೊಟ್ಟರಲ್ಲದೆ ಕ್ವಾರಂಟೈನ್ನಲ್ಲಿ ಬಂದಿಯಾಗಿದ್ದ ನೂರಾರು ಕುಟುಂಬ ವರ್ಗಕ್ಕೆ ದಿನಸಿ ಕಿಟ್ ವಿತರಿಸಿ ಬಡವರ ನೆರವಿಗೆ ನೆಲೆಯಾಗಿ ಆರ್ ಕೆ ಪಾಟೀಲರು ಅವಿರತ ಕಾರ್ಯನಿರ್ವಹಿಸಿದ್ದಾರೆ. ಇದಲ್ಲದೆ ಕರೋನಾ ನಿಯಂತ್ರಣಕ್ಕಾಗಿ ಸಮತಾಲೋಕ ಶಿಕ್ಷಣ ಸಮಿತಿ ವತಿಯಿಂದ ಟ್ರ್ಯಾಕ್ಟರ್ ಬಳಸಿಕೊಂಡು ಆಳಂದದ ವಿವಿಧ ವಾರ್ಡ್ಗಳಲ್ಲಿ ವೈರಾಣುನಾಶಕ ದ್ರಾವಣ ಸಿಂಪರಣೆ ಮಾಡಿಸಿದರು. ನಿಂಬರ್ಗ ಮತ್ತು ಕೆಲ ಹಳ್ಳಿಗಳಲ್ಲಿ ಕೂಡ ಸ್ಯಾನಿಟೈಸರ್ ಸಿಂಪರಣೆ ಮಾಡಿಸಿದರು. ಹೀಗೆ ಕರೋನಾ ಸಂದರ್ಭದಲ್ಲಿ ಆರ್ ಕೆ ಪಾಟೀಲರ ಜನಹಿತ ಸೇವಾ ಕಾರ್ಯ ಯಥೇಚ್ಛವಾಗಿ ಸಾಗಿತ್ತು. ಆರ್ ಕೆ ಪಾಟೀಲ್ ಅವರದ್ದು ಬಹುಮುಖ ವ್ಯಕ್ತಿತ್ವ. ಶಿಕ್ಷಣ ಕ್ಷೇತ್ರಕ್ಕೂ ಅವರ ಗಮನ ಸೆಳೆಯಿತು. ಚಿಕ್ಕಪ್ಪ ಬಿ ಆರ್ ಪಾಟೀಲರು ಸಮತಾಲೋಕ ಶಿಕ್ಷಣ ಸಮಿತಿ ಸ್ಥಾಪಿಸಿ ಅದರಡಿಯಲ್ಲಿ ಬಸವೇಶ್ವರ ಪೂರ್ವ ಪ್ರಾಥಮಿಕ ಶಾಲೆ, ವಿವೇಕವರ್ಧಿನಿ ಪ್ರಾಥಮಿಕ ಶಾಲೆ, ಲೋಕನಾಯಕ ಜಯಪ್ರಕಾಶ್ ನಾರಾಯಣ ಪ್ರೌಢಶಾಲೆ, ಡಾಕ್ಟರ್ ರಾಮ್ ಮನೋಹರ ಲೋಹಿಯಾ ಪದವಿ ಪೂರ್ವ ಕಾಲೇಜು, ಸಂಬುದ್ಧ ಪದವಿ ಮಹಾವಿದ್ಯಾಲಯ ಇವುಗಳಲ್ಲದೆ ಸಿ ಬಿ ಎಸ್ ಸಿ ಆಂಗ್ಲ ಮಾಧ್ಯಮ ಶಾಲೆ ಮತ್ತು ಆಯುರ್ವೇದ ಕಾಲೇಜನ್ನು ಸ್ಥಾಪಿಸಿದರು. ಈ ಎಲ್ಲ ಶಾಲಾ ಕಾಲೇಜುಗಳಲ್ಲಿ ಗುಣಮಟ್ಟದ ಶಿಕ್ಷಣ ಕೊಡಿಸುವಲ್ಲಿ ಸಂಸ್ಥೆಯ ಕಾರ್ಯದರ್ಶಿಗಳಾಗಿ ಆರ್ ಕೆ ಪಾಟೀಲರು ಕಾರ್ಯನಿರ್ವಹಿಸುತ್ತಿದ್ದಾರೆ. ಪಟ್ಟಣಗಳಲ್ಲಿನ ಮಕ್ಕಳಂತೆ ಹಳ್ಳಿಯ ಬಡ ಮಕ್ಕಳು ತಳಮಟ್ಟದಿಂದಲೇ ಒಳ್ಳೆಯ ಶಿಕ್ಷಣ ಪಡೆಯುವ ಉದ್ದೇಶದಿಂದ ಆಳಂದ್ ತಾಲೂಕಿನ ಸುಮಾರು ಮೂವತ್ತು ಹಳ್ಳಿಗಳಲ್ಲಿ ಮೂರು ವರ್ಷದಿಂದ ಆರು ವರ್ಷದೊಳಗಿನ ಮಕ್ಕಳಿಗಾಗಿ L K G, U K G ಮತ್ತು ನರ್ಸರಿ ಫ್ರೀ ಪ್ರೈಮರಿ ಶಾಲೆ ಆರಂಭಿಸಿ ಆರ್ ಕೆ ಪಾಟೀಲರು ಗ್ರಾಮೀಣ ಭಾಗದತ್ತ ಚಿತ್ತ ಹರಿಸಿದರು. ಇದಲ್ಲದೆ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಪ್ರತಿಶತ ತೊಂಬತ್ತು ಅಂಕ ಪಡೆದು ಉತ್ತೀರ್ಣರಾದ ವಿದ್ಯಾರ್ಥಿಗಳಿಗೆ ತಮ್ಮ ಪದವಿ ಪೂರ್ವ ಕಾಲೇಜಿನಲ್ಲಿ ಉಚಿತವಾಗಿ ದಾಖಲಾತಿ ನೀಡಿ ಅವರ ವಿದ್ಯಾಭ್ಯಾಸಕ್ಕೆ ಉತ್ತೇಜನ ನೀಡಿದ್ದಾರೆ. ಇದುವರೆಗೆ ಸುಮಾರು ವಿದ್ಯಾರ್ಥಿಗಳು ಇದರ ಸದುಪಯೋಗ ಪಡೆದುಕೊಂಡಿದ್ದಾರೆ. ಕಲಬುರಗಿ ಜಿಲ್ಲೆಯಲ್ಲಿಯೇ ಆಳಂದ್ ತಾಲೂಕು ಎಲ್ಲ ರಂಗಗಳಲ್ಲಿ ಎತ್ತಿದ ಕೈಯೆಂದು ಹೇಳಬಹುದು. ವಿಪರ್ಯಾಸವೆಂದರೆ ಆಳಂದ್ ತಾಲೂಕಿನ ವಿದ್ಯಾವಂತ ಯುವಕ ಯುವತಿಯರು ಬಹುತೇಕರು ಬಡವರಾಗಿದ್ದು ಸಾಧನೆ ಮಾಡುವ ಛಲವಿದ್ದರೂ ಕೂಡ ಆರ್ಥಿಕ ದುಸ್ಥಿತಿಗೆ ಒಳಗಾಗಿ ಭವಿಷ್ಯದ ಬದುಕಿಗೆ ಕುಗ್ಗಿ ಹೋಗಿದ್ದಾರೆ. ಇಂಥ ವಿದ್ಯಾವಂತರ ಶ್ರೇಯೋಭಿವೃದ್ಧಿಗಾಗಿ ಸೇನೆ ಸೇರುವ ಅಪೇಕ್ಷಿತ ಬಡ ಮಕ್ಕಳಿಗಾಗಿ ಆರ್ ಕೆ ಪಾಟೀಲರು ಭೀಮಬಲದ ಶಕ್ತಿ ತೋರಿದರು. ಆಳಂದ್ ತಾಲೂಕಾ ಸೈನಿಕರ ಅಭಿವೃದ್ಧಿ ಸಂಘ ಹಾಗೂ ಸಮತಾ ಲೋಕ ಶಿಕ್ಷಣ ಸಮಿತಿಯ ಸಹಯೋಗದಲ್ಲಿ ತಾಲೂಕಾ ಸೈನಿಕರ ಸಂಘದ ಅಧ್ಯಕ್ಷ ಸಿದ್ಧಲಿಂಗ ಮಲ್ಶೆಟ್ಟಿಯವರ ನೇತೃತ್ವದಲ್ಲಿ ಉಚಿತ ಸೇನಾ ತರಬೇತಿ ಶಿಬಿರ ಏರ್ಪಡಿಸಿದರು. ಸೇನೆ ಸೇರುವ ಬಯಕೆ ಹೊಂದಿದ ಆಳಂದ್ ತಾಲೂಕಿನ ವಿದ್ಯಾವಂತರು ಬಿಜಾಪುರ್, ಧಾರವಾಡ, ಬೆಳಗಾಂ, ಬೆಂಗಳೂರು ಮತ್ತು ಬೀದರ್ನ ಆರ್ಮಿ ಕೋಚಿಂಗ್ ಸೆಂಟರ್ಗಳಿಗೆ ಹೋಗಲು ಅನಾನುಕೂಲದ ತೊಂದರೆಯಿಂದ ಅದನ್ನು ತಪ್ಪಿಸಲು ಆರ್ ಕೆ ಪಾಟೀಲರು ಅರ್ಜಿ ಕರೆದು ಆಸಕ್ತರಿಗೆ ಭರ್ತಿ ಮಾಡಿಕೊಂಡು ಎರಡು ತಿಂಗಳ ಕಾಲ ನಿವೃತ್ತ ಸೇನಾನಿ ಸಿದ್ಧಲಿಂಗಪ್ಪ ಮಲ್ಶೆಟ್ಟಿಯವರ ಸಾರಥ್ಯದಲ್ಲಿ ಉಚಿತವಾಗಿ ತರಬೇತಿ ಕೊಟ್ಟರು. ಈ ತರಬೇತಿಯಲ್ಲಿ ಮುಂಜಾನೆ ಆರು ಗಂಟೆಯಿಂದ ಸಾಯಂಕಾಲ ಏಳು ಗಂಟೆಯವರೆಗೆ ಶಿಬಿರಾರ್ಥಿಗಳಿಗೆ ಓಟ, ಶಾರೀರಿಕ ಕಸರತ್ತು, ವಿಜ್ಞಾನ, ಭೂಗೋಳ, ಗಣಿತ, ಇತಿಹಾಸ, ಸಾಮಾನ್ಯ ಜ್ಞಾನಗಳ ಬಗ್ಗೆ ನುರಿತ ಶಿಕ್ಷಕರಿಂದ ಬೋಧನೆ ನೀಡಿದ್ದರಿಂದ ಈಗಾಗಲೇ ಇಲ್ಲಿ ತರಬೇತಿ ಪಡೆದಿರುವಂಥ ಸುಮಾರು ಹದಿನಾಲ್ಕು ವಿದ್ಯಾರ್ಥಿಗಳು ಸೇನೆಗೆ ಸೇರಿದ್ದಾರೆಂಬ ಸಂತಸದ ವಿಷಯ ಹಾಗೂ ಕೀರ್ತಿ ಆರ್ ಕೆ ಪಾಟೀಲರಿಗೆ ಸಲ್ಲುತ್ತದೆಂದು ಸೇನಾ ಸೇರ್ಪಡೆಗೊಂಡವರ ಮನದಾಳದ ಮಾತಾಗಿದೆ.
ನನ್ನ ಹೆಸರು ಆಕಾಶ್ ಮೇತ್ರೆ ಕೊರಹಳ್ಳಿ. ಆಳಂದ ಸೈನಿಕ ಸಂಘದ ಅಭಿವೃದ್ಧಿ ಹಾಗೂ ಸಮತಾ ಲೋಕ ಶಿಕ್ಷಣ ಸಂಸ್ಥೆಯ ಅಧೀನದಲ್ಲಿ ನಡೆದ ಉಚಿತ ಸೇನಾ ತರಬೇತಿ ಶಿಬಿರದಲ್ಲಿ ತರಬೇತಿ ಪಡೆದು ಇಂದು ಭಾರತ ಸೇನೆಯ ಅಗ್ನಿವೀರ ಸೇನಾನಿಯಾಗಿ ಸೇವೆ ಸಲ್ಲಿಸುತ್ತಿದ್ದೇನೆ. ಈ ಮಹತ್ವದ ಸಾಧನೆಗೆ ಕಾರಣರಾದ R K Patil ಹಾಗೂ ಆಳಂದ ಸೈನಿಕ ಸಂಘಕ್ಕೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ನಿಮ್ಮ ಸಂಸ್ಥೆಯ ಸಾವಿರಾರು ಯುವ ಯುವಕರಿಗೆ ಉತ್ತಮ ಭವಿಷ್ಯ ರೂಪಿಸಿಕೊಳ್ಳಲು ನೆರವಾಗಿದ್ದೀರಿ. ನಿಮ್ಮ ಮಾರ್ಗದರ್ಶನ ಹಾಗೂ ಹೃತ್ಪೂರ್ವಕ ಅಡಿಯಲ್ಲಿ ನಡೆದ ಈ ಸೈನಿಕ ಸೇನಾ ತರಬೇತಿ ಶಿಬಿರವು ನನ್ನ ಜೀವನದಲ್ಲಿ ತಿರುವಿನ ಹಂತವಾಯಿತು. ಇಲ್ಲಿ ನಾನು ಕೇವಲ ಸೇನಾ ತರ ತರಬೇತಿಯನ್ನು ಮಾತ್ರ ಪಡೆಯಲಿಲ್ಲ, ಬದಲಾಗಿ ಸಮಯ ಪಾಲನೆ, ಶಿಸ್ತು, ಆತ್ಮವಿಶ್ವಾಸ ಮತ್ತು ದೇಶ ಪ್ರೇಮದಂತಹ ಮೌಲ್ಯಗಳನ್ನು ಅಳವಡಿಸಿಕೊಂಡೆ. ಸಮತಾ ಲೋಕ ಶಿಕ್ಷಣ ಸಂಸ್ಥೆಯ ಸಮಾಜದ ಯುವಕರಿಗೆ ನೀಡುತ್ತಿರುವ ಈ ಉಚಿತ ಶಿಕ್ಷಣ ಮತ್ತು ತರಬೇತಿ ನಿಜಕ್ಕೂ ಶ್ಲಾಘನೀಯ. ನಿಮ್ಮ ದೂರದೃಷ್ಟಿ ಮತ್ತು ಸಮಾಜ ಸೇವೆ ಬದ್ಧತೆ ವಿಶೇಷವಾಗಿದೆ. ಸೇನೆಯಲ್ಲಿ ಸೇವೆ ಸಲ್ಲಿಸಲು ಬಯಸುವ ಬಡ ಮತ್ತು ಗ್ರಾಮೀಣ ಯುವಕರಿಗೆ ಆಶಾಕಿರಣವಾಗಿದೆ. ನನ್ನಂಥ ಹಲವು ಯುವಕರಿಗೆ ಸ್ಫೂರ್ತಿಯಾಗಿರುವ ನಿಮಗೆ ನಾನು ಚಿರಋಣಿ. ನನ್ನ ದೇಶ ಸೇವೆಯ ಪ್ರಯಾಣದಲ್ಲಿ ನಿಮ್ಮ ಮತ್ತು ಸಂಸ್ಥೆಯ ಕೊಡುಗೆಯನ್ನು ಎಂದಿಗೂ ಮರೆಯುವುದಿಲ್ಲ. ನಿಮ್ಮ ಮಹತ್ಕಾರ್ಯಗಳನ್ನು ಹೀಗೆಯೇ ಮುಂದುವರಿಯಲಿ ಎಂದು ಹಾರೈಸುತ್ತೇನೆ. ಸೇವೆ ಮತ್ತು ರಾಷ್ಟ್ರ ನಿರ್ಮಾಣದ ಹಾದಿಯಲ್ಲಿ ಎಲ್ಲ ನಿಮ್ಮ ಆಶೀರ್ವಾದ ಸದಾ ಇರಲಿ ಎಂದು ಬಯಸುತ್ತೇನೆ. ಜೈ ಹಿಂದ್, ಜೈ ಭಾರತ್.
ಕೃಷಿ ಕ್ಷೇತ್ರಕ್ಕೂ ಆರ್ ಕೆ ಪಾಟೀಲರ ಮನೆತನಕ್ಕೂ ಅವಿನಾಭಾವ ಸಂಬಂಧವಿದೆ. ಅವರ ತಂದೆ ಕಲ್ಯಾಣರಾವ್ ಮಾಲಿ ಪಾಟೀಲರು ಮೂಲತಃ ಕೃಷಿಕರಾಗಿದ್ದು ಪ್ರಗತಿಪರ ರೈತರೆಂದು ಹೆಸರು ಪಡೆದವರು. ತಂದೆಯ ಗುಣಸ್ವಭಾವ ಮಗನಲ್ಲಿ ಬೇರೂರಿದ ಪ್ರತಿಫಲದಿಂದ ರಾಜಕೀಯದಲ್ಲಿದ್ದರೂ ಸಾಮಾಜಿಕ ಬದ್ಧತೆ ಕಾಯ್ದುಕೊಂಡು ಆಳಂದ್ ತಾಲೂಕಿನ ರೈತರಿಗಾಗಿ ಹೊಸ ಆವಿಷ್ಕಾರದ ಸೃಷ್ಟಿಗೆ ಕಾರಣರಾದರು. ಕೃಷಿ ಜೀವನೋಪಾಯ ಕಾರ್ಯಕ್ರಮದ ಅಡಿಯಲ್ಲಿ ಕೆಪಾಸಿಟಿ ಬಿಲ್ಡ್ ಟ್ರೈನಿಂಗ್ ಪ್ರೋಗ್ರಾಂ ಅಂದರೆ ಸಾಮರ್ಥ್ಯ ನಿರ್ಮಾಣ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಸಮತಾಲೋಕ ಶಿಕ್ಷಣ ಸಮಿತಿ ಆಳಂದ್ ಕಲಬುರ್ಗಿ ವತಿಯಿಂದ ರೈತರ ನಡೆ ಕೆ ವಿ ಕೆ ಬಾರಾಮತಿ ಕೃಷಿ ಮೇಳ ಎರಡು ಸಾವಿರ ಇಪ್ಪತ್ನಾಲ್ಕರ ಕಡೆ ಎಂಬ ಬ್ಯಾನರ್ನಡಿಯಲ್ಲಿ ಆಳಂದ್ ತಾಲೂಕಿನ ಸುಮಾರು ಎರಡುನೂರಕ್ಕಿಂತ ಹೆಚ್ಚು ಜನ ರೈತರನ್ನು ಎರಡನೇ ಫೆಬ್ರವರಿ ಎರಡು ಸಾವಿರ ಇಪ್ಪತ್ನಾಲ್ಕರಂದು ಮಹಾರಾಷ್ಟ್ರದ ಬಾರಾಮತಿಗೆ ಪ್ರಯಾಣಿಸಿದರು. ಬಾರಾಮತಿಯ ಕೃಷಿ ಮೇಳದಲ್ಲಿ ಟೊಮೆಟೊ, ಗೋಬಿ, ಹೂಬೆಳೆ ಹಾಗೂ ಕಬ್ಬು, ಬಾಳೆ, ತರಕಾರಿ ಇನ್ನಿತರ ಬೆಳೆಗಳು ಬೆಳೆಯುವ ಪದ್ಧತಿಯನ್ನು ರೈತರು ಮನವರಿಕೆ ಮಾಡಿಕೊಂಡು ಅವರಂತೆಯೇ ನಮ್ಮ ಭಾಗದಲ್ಲಿ ಬೆಳೆದು ಆರ್ಥಿಕ ಸದೃಢತೆ ಹೊಂದುವಲ್ಲಿ, ರೈತರು ಕಾಯಕ ಯೋಗಿಗಳಾಗುವಲ್ಲಿ ಆರ್ ಕೆ ಪಿಯವರು ಮನವರಿಕೆ ಮಾಡಿಕೊಟ್ಟರಲ್ಲದೆ ಅಲ್ಲಿಯ ಪ್ರಗತಿಪರ ರೈತರೊಂದಿಗೆ ಸಂವಾದ ಸಂದರ್ಶನ ಏರ್ಪಡಿಸಿ ಅಲ್ಲಿನ ವೈವಿಧ್ಯಮಯ ಕಾರ್ಷಿಕ ಅನುಭವವನ್ನು ಪಡೆದುಕೊಂಡು ಬಂದು ತಾಲೂಕಿನಲ್ಲಿಯ ಕೃಷಿಗೆ ಮತ್ತು ಕೃಷಿಕರಿಗೆ ಹೊಸ ಚೈತನ್ಯ ತುಂಬಿದ ಕೀರ್ತಿ ಆರ್ ಕೆ ಪಾಟೀಲರಿಗೆ ಸಲ್ಲುತ್ತದೆ. ಸಾಸಿರನಾಡಿನ ಕೃಷಿ ಜಾತ್ರೆ ಎರಡು ಸಾವಿರ ಇಪ್ಪತ್ನಾಲ್ಕು. ಬಾರಾಮತಿಯ ಕೃಷಿ ಮೇಳದಲ್ಲಿ ಪಾಲ್ಗೊಂಡು ಪ್ರೇರಣೆ ಪಡೆದ ಆರ್ ಕೆ ಪಾಟೀಲರು ಆಳಂದ್ ತಾಲೂಕಿನ ರೈತರಿಗೆ ಉತ್ತೇಜನ ನೀಡುವ ನಿಟ್ಟಿನಲ್ಲಿ ಸಮತಾಲೋಕ ಶಿಕ್ಷಣ ಸಮಿತಿ ಟ್ರಸ್ಟ್ ಆಳಂದ್ ಹಾಗೂ ಕೃಷಿ ಮಹಾವಿದ್ಯಾಲಯ ಕಲಬುರಗಿ ಇವರ ಸಂಯುಕ್ತ ಆಶ್ರಯದಲ್ಲಿ ಆಳಂದೆ ಸಾಸಿರನಾಡಿನ ಕೃಷಿ ಜಾತ್ರೆ ಎರಡು ಸಾವಿರ ಇಪ್ಪತ್ನಾಲ್ಕು ಎಂಬ ಬೃಹತ್ ಕೃಷಿ ಮೇಳವನ್ನು ಸ್ವಗ್ರಾಮ ಸರ್ಸಂಬಾದಲ್ಲಿ ಡಿಸೆಂಬರ್ ಇಪ್ಪತ್ತ್ಮೂರು ಮತ್ತು ಇಪ್ಪತ್ತ್ನಾಲ್ಕು ಎರಡು ಸಾವಿರ ಇಪ್ಪತ್ತ್ನಾಲ್ಕರಲ್ಲಿ ಆಗಿನ ಮುಖ್ಯಮಂತ್ರಿ ಸಲಹೆಗಾರರು, ಈಗಿನ ಕರ್ನಾಟಕ ರಾಜ್ಯದ ನೀತಿ ಮತ್ತು ಯೋಜನಾ ಆಯೋಗದ ಉಪಾಧ್ಯಕ್ಷರು ಹಾಗೂ ಆಳಂದ್ ತಾಲೂಕಿನ ಜೀವಜಲ ಶಾಸಕರಾದ ಸನ್ಮಾನ್ಯ ಬಿ ಆರ್ ಪಾಟೀಲರ ಮಾರ್ಗದರ್ಶನದಲ್ಲಿ ಕೆ ಎಂ ಎಫ್ ಅಧ್ಯಕ್ಷರಾದ ಆರ್ ಕೆ ಪಾಟೀಲರ ನೇತೃತ್ವದಲ್ಲಿ ಅದ್ಧೂರಿಯಾಗಿ ಆಯೋಜಿಸಿ ವ್ಯಾಪಕ ಪ್ರಮಾಣದ ಕೃಷಿ ಜ್ಞಾನವನ್ನು ಹತ್ತಾರು ಸಾವಿರ ಜನರಿಗೆ ತಲುಪಿಸುವ ಮಹತ್ತರ ಕಾರ್ಯಕ್ಕೆ ಸನ್ನದ್ಧರಾಗಿ ಯಶಸ್ವಿಯಾಗಿ ನೆರವೇರಿಸಿರುವುದು ಈ ಕೃಷಿ ಜಾತ್ರೆಯ ನೆನಪು ರೈತರ ಮನದಲ್ಲಿ ಇಂದಿಗೂ ಹಸಿರಾಗಿದೆ. ಗದಗ ಜಿಲ್ಲೆಯ ಕಪ್ಪತ್ಗುಡ್ಡದ ಪೂಜ್ಯರಾದ ಪೂಜ್ಯ ಶಿವಕುಮಾರ ಸ್ವಾಮಿಗಳ ಸಾನ್ನಿಧ್ಯದಲ್ಲಿ ಕರ್ನಾಟಕ ರಾಜ್ಯದ ಜವಳಿ ಮತ್ತು ಸಕ್ಕರೆ ಕೃಷಿ ಮಾರುಕಟ್ಟೆಯ ಸಚಿವರಾದ ಸನ್ಮಾನ್ಯ ಶ್ರೀ ಶಿವಾನಂದ ಪಾಟೀಲರು ಈ ಕೃಷಿ ಜಾತ್ರೆ ಉದ್ಘಾಟಿಸಿ ಚಾಲನೆ ನೀಡಿದರು. ಎಂಎಲ್ಸಿ ಚಂದ್ರಶೇಖರ್ ಪಾಟೀಲ್ ಹುಮ್ನಾಬಾದ್, ಜಿಲ್ಲಾಧಿಕಾರಿ ಫೌಜಿಯಾ ತರನ್ನುಂ, ಎಚ್ ಕೆ ನಿರ್ದೇಶಕರಾದ ಅರುಣ್ ಕುಮಾರ್ ಎಂ ಪಾಟೀಲ್ ಹಾಗೂ ಅನೇಕ ಗಣ್ಯರು ಈ ರೈತರ ಜಾತ್ರೆಯಲ್ಲಿ ಭಾಗಿಯಾಗಿದ್ದರು. ಕೃಷಿ ಮಹಾವಿದ್ಯಾಲಯ ಕಲಬುರಗಿಯಿಂದ ಕೃಷಿ ಶಿಕ್ಷಣ ಅಭ್ಯಸಿಸುವ ಸುಮಾರು ಎಪ್ಪತ್ತೇಳು ಜನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಸರ್ಸಂಬಾದಲ್ಲಿನ ಆರ್ ಕೆ ಪಾಟೀಲರ ಹದಿನಾಲ್ಕು ಎಕರೆ ಸಂಪೂರ್ಣ ಜಮೀನಿನಲ್ಲಿ ಎರಡೂವರೆ ತಿಂಗಳ ಕಾಲ ಅಂದರೆ ನೂರು ದಿನಗಳವರೆಗೆ ವಾಸವಿದ್ದು ವಿವಿಧ ಬೆಳೆಗಳ ಪ್ರಾತ್ಯಕ್ಷತೆ ಕೈಗೊಂಡು ರೈತರಿಗೆ ಬೆಳೆ ಬೆಳೆಯುವ ಬಗೆಯನ್ನು ತೋರಿಸಿಕೊಟ್ಟರು. ಆಹಾರ ಅರಣ್ಯ, ತೋಟಗಾರಿಕೆ ಬೆಳೆ, ಮಲಬೇರಿ ಅಂದರೆ ರೇಷ್ಮೆ ಬೆಳೆ, ಸಮಗ್ರ ಬೇಸಾಯ ಪದ್ಧತಿ, ಬೇಸಾಯ ಶಾಸ್ತ್ರ, ಮಣ್ಣು ಮತ್ತು ಜಲ ಸಂರಕ್ಷಣೆ, ಮೇವು ಕೃಷಿ, ಚೀಯಾ ಬೆಳೆ, ಅಶ್ವಗಂಧ, ಯಾಲಕ್ಕಿ ಬಾಳೆ, ಇದಲ್ಲದೆ ಔಷಧಿಯುಕ್ತ ಗಿಡಮೂಲಿಕೆಗಳ ಬೆಳೆ ಬೆಳೆದು ಪ್ರಾಯೋಗಿಕವಾಗಿ ವಿದ್ಯಾರ್ಥಿಗಳಿಂದ ಪ್ರಯೋಗಿಸಲಾಯಿತು. ಈ ಕೃಷಿ ಜಾತ್ರೆಯಲ್ಲಿ ಆಧುನೀಕರಣದ ಕೃಷಿ ಪದ್ಧತಿ ಜೊತೆಗೆ ಹತ್ತು ಹಲವಾರು ವಿಷಯಗಳ ಕುರಿತು ನಾಡಿನ ಗೌರವಾನ್ವಿತ ಕೃಷಿ ವಿಜ್ಞಾನಿಗಳು ಹಾಗೂ ಹೆಸರಾಂತ ಪ್ರಗತಿಪರ ರೈತರನ್ನು ಆಹ್ವಾನಿಸಿ ಅವರಿಂದ ಸೂಕ್ತ ಮಾಹಿತಿ ನೀಡುವಲ್ಲಿ ಉಪನ್ಯಾಸ ಏರ್ಪಡಿಸಲಾಗಿತ್ತು. ಆಧುನಿಕ ಕೃಷಿ ಪದ್ಧತಿಯಿಂದ ಯಂತ್ರೋಪಕರಣಗಳ ಬಳಕೆ ಮತ್ತು ಇನ್ನಿತರ ಉಪಯುಕ್ತತೆಯ ಸಲಕರಣೆಗಳ ಬಳಕೆಗಾಗಿ ಈ ಕೃಷಿ ಜಾತ್ರೆಯಲ್ಲಿ ವಸ್ತು ಪ್ರದರ್ಶನ ಮತ್ತು ಕೃಷಿಗೆ ಸಂಬಂಧಿಸಿದ ಮಾರಾಟ ಮಳಿಗೆಯ ವ್ಯವಸ್ಥೆಯನ್ನು ಕಲ್ಪಿಸಿಕೊಡಲಾಗಿತ್ತು. ಈ ಕೃಷಿ ಜಾತ್ರೆಯಿಂದ ಅನೇಕ ರೈತರು ಉತ್ತೇಜನಗೊಂಡು ಆಧುನಿಕ ಪದ್ಧತಿಯ ಕೃಷಿ ಚಟುವಟಿಕೆಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ಕಿಣ್ಣಿ ಅಬ್ಬಾಸ್ ಗ್ರಾಮದ ಸಿದ್ದರಾಮ್ ಕಣ್ಮುಸೆ ಎಂಬ ರೈತ ಚಿಯಾ ಬೆಳೆ ಬೆಳೆದ ಬಗೆಯನ್ನ ಅವರಿಂದಲೇ ಕೇಳಿ ತಿಳಿಯೋಣ.
ಗ್ರಾಮದ ನಮ್ಮ ತಾಲೂಕಿನ ಕೆ ಎಮ್ ಎಫ್ ಅಧ್ಯಕ್ಷರಾದ R K Patil ಅವರ ಸ್ವಂತ ಹೊಲದಲ್ಲಿ ನಡೆದ ಸಾಸಿರನಾಡಿನ ಕೃಷಿ ಮೇಳದಲ್ಲಿ ನಾವು ಎಲ್ಲ ಬೆಳೆಯನ್ನು ತಿರುಗಾಡಿ ನೋಡಿದ್ದು, ಅದರಲ್ಲಿ ಚಿಯಾ ಬೆಳೆಯ ಸಂಪೂರ್ಣ ಮಾಹಿತಿಯನ್ನು ಪಡೆದು ಅದನ್ನು ನಮ್ಮ ಹೊಲದಲ್ಲಿ ಬೆಳೆಯುವ ಆಸಕ್ತಿ ಹೊಂದು ಉತ್ಸುಕಗೊಂಡು ಅದನ್ನು ನಾನು ಎರಡು ಮೂರು ಎಕರೆಯಲ್ಲಿ ನಮ್ಮ ಸ್ವಂತ ಹೊಲದಲ್ಲಿ ಬೆಳೆದಿದ್ದು, ಅದು ಒಳ್ಳೆಯ ನೂರು ದಿನಗಳ ಬೆಳೆಯಾಗಿದ್ದು, ಯಾವುದೇ ಥರದ ದನ ಕುರಿಗಳ ಹಂದಿಗಳ ಕಾಟ ಇಲ್ಲದ ಬೆಳೆಯಾಗಿದ್ದು, ಖರ್ಚು ವೆಚ್ಚವೂ ಸಹಿತ ಕಡಿಮೆ ಇದ್ದು ಮತ್ತು ಎಕರೆಗೆ ನಾಲ್ಕರಿಂದ ಐದು ಕ್ವಿಂಟಲ್ ಬೆಳೆಯುವ ಬೆಳೆ ಇದು. ಈ ಬೆಳೆಯನ್ನು ನಾವು ರಬ್ಬಿ ಸೀಸನ್ನಲ್ಲಿ ಬೆಳೆಯಬಹುದಾಗಿದೆ.
ಇವರಂತೆಯೇ ಸರ್ಸಂಬಾದ ಶಿವರಾಜ್ ಪಾಟೀಲ್ ಎಂಬ ರೈತ ಈ ಕೃಷಿ ಮೇಳದಿಂದ ಜಾಗೃತನಾಗಿ ಉತ್ತಮ ಗುಣಮಟ್ಟದ ರೇಷ್ಮೆ ಬೆಳೆ ಬೆಳೆದಿದ್ದರಿಂದ ರಾಮನಗರದ ರೇಷ್ಮೆ ಬೆಳೆ ಮಾರುಕಟ್ಟೆಯಲ್ಲಿ ಶ್ರೇಷ್ಠ ರೈತನೆಂಬ ಪ್ರಶಸ್ತಿ ಪಡೆದುಕೊಂಡ ದೃಷ್ಟಾಂತ ನಮ್ಮ ಕಣ್ಣೆದುರಿಗಿದೆ. ಕಿಸಾನ್ ಕ್ಲಿನಿಕ್ ಆರ್ ಕೆ ಪಾಟೀಲರ ಕಲ್ಪನೆಯಂತೆ ಆಳಂದ್ ತಾಲೂಕಿನ ರೈತರ ಏಳಿಗೆಗಾಗಿ ಕಡಿಮೆ ದರದಲ್ಲಿ ಬಿತ್ತನೆ ಬೀಜಗಳು, ಗುಣಮಟ್ಟದ ರಸಗೊಬ್ಬರ, ಕೀಟನಾಶಕ ಔಷಧಗಳು ಮತ್ತು ಕೃಷಿ ಸಲಕರಣೆಗಳು ಒದಗಿಸಲು ಆಳಂದಲ್ಲಿ ಮಾರ್ಚ್ ಎರಡು ಸಾವಿರ ಇಪ್ಪತ್ತೆರಡರಲ್ಲಿ ಕಿಸಾನ್ ಕ್ಲಿನಿಕ್ ಸ್ಥಾಪನೆ ಮಾಡಲಾಯಿತು. ಆಳಂದ್ ಕಲಬುರ್ಗಿಯ ಹೆದ್ದಾರಿಯ ಕೋರಳ್ಳಿ ಕ್ರಾಸ್ ಬಳಿ ಕಿಸಾನ್ ಕ್ಲಿನಿಕ್ ದಾಸ್ತಾನು ಕಚೇರಿ ಇದ್ದು, ಅಲ್ಲಿ ಕೃಷಿ ಅಧಿಕಾರಿಗಳು, ಕಾರ್ಯಕ್ರಮ ಸಂಯೋಜನಾಧಿಕಾರಿಗಳು, ಕ್ಷೇತ್ರ ನಿರ್ವಾಹಕರು ಹಾಗೂ ಕ್ಷೇತ್ರ ಸಹಾಯಕರು ಇವರೆಲ್ಲರೂ ರೈತರಿಗೆ ತಿಳುವಳಿಕೆ ನೀಡಿ ಮಣ್ಣು ಪರೀಕ್ಷೆ, ಉತ್ತಮ ಇಳುವರಿ, ಆಧುನಿಕ ಕೃಷಿ ಪದ್ಧತಿ ಅಳವಡಿಕೆ, ಯಂತ್ರೋಪಕರಣ ಬಳಕೆ, ಇದಲ್ಲದೆ ಬಿತ್ತನೆಯಿಂದ ಕಟಾವಿನವರೆಗೆ ಕೃಷಿ ಕ್ಷೇತ್ರದ ಉತ್ತೇಜನೆಗೆ ಸ್ಪಂದಿಸುವಲ್ಲಿ ಸದಾ ಕಾರ್ಯಪ್ರವೃತ್ತರಾಗಿದ್ದಾರೆ. ಕಿಸಾನ್ ಕ್ಲಿನಿಕ್ ಮೂಲಕ ಈಗಾಗಲೇ ಸಾವಿರಾರು ರೈತರು ಇದರ ಪ್ರಯೋಜನ ಪಡೆಯುವಂತಾಗಿದ್ದಾರೆ. ರೈತರು ತಮ್ಮ ಹೊಲಗಳಿಗೆ ಕಾಲುದಾರಿ ಇಲ್ಲವೇ ಹಣಾದಿಯಿಂದ ಹೋಗಿ ಬರುವ ಸ್ಥಿತಿಯಿಂದ ರೈತರಿಗೆ ಸುಗಮವಾಗಿ ಸಾಗಲು ನಮ್ಮ ಹೊಲ ನಮ್ಮ ರಸ್ತೆ ಈ ಯೋಜನೆಯಡಿಯಲ್ಲಿ ಸರ್ಕಾರ ಅನೇಕ ಹಳ್ಳಿಗಳಲ್ಲಿ ಈ ಯೋಜನೆ ಕಾರ್ಯಗತ ಮಾಡಲಾಗಿದೆ. ಇದು ಶಾಸಕರ ಅನುದಾನದಲ್ಲಿ ಅನೇಕ ಹಳ್ಳಿಗಳಲ್ಲಿನ ರೈತರು ಈ ಯೋಜನೆಯ ಫಲಶ್ರುತಿ ಕಂಡಿದ್ದಾರೆ. ಆದರೆ ಈ ಯೋಜನೆ ತಾಲೂಕಿನ ಇನ್ನೂ ಅನೇಕ ಹಳ್ಳಿಗಳಲ್ಲಿನ ರೈತರಿಗೆ ಲಭ್ಯವಾಗುವ ನಿಟ್ಟಿನಲ್ಲಿ ಸ್ವತಃ ಆರ್ ಕೆ ಪಾಟೀಲರು ನಲವತ್ತೈದು ಹಳ್ಳಿಗಳಲ್ಲಿ ಸಮತಾಲೋಕ ಶಿಕ್ಷಣ ಸಮಿತಿಯಿಂದ ರಸ್ತೆ ನಿರ್ಮಾಣ ಮಾಡಿಸಿ ರೈತರಿಗೆ ಸುಗಮ ಸಂಚಾರ ಕಲ್ಪಿಸಿಕೊಟ್ಟಿದ್ದಾರೆ. ಇದರಿಂದ ಈ ಹಳ್ಳಿಗಳಲ್ಲಿನ ರೈತರು ಆರ್ ಕೆ ಪಾಟೀಲರ ರೈತಪರ ಕಾಳಜಿಗೆ ಶ್ಲಾಘಿಸಿದ್ದಾರೆ. ಕೆಎಂಎಫ್ ಅಧ್ಯಕ್ಷರಾಗಿ ಎರಡು ಅವಧಿಗೆ ಆಯ್ಕೆಯಾದಾಗ ಮಾಡಿದ ಕಾರ್ಯಗಳು. ಆರ್ ಕೆ ಪಾಟೀಲರ ಆಸಕ್ತಿಯ ವ್ಯಾಪ್ತಿ ಅಮಿತವಾಗಿದೆ. ಹಾಗೆಂದೇ ಅವರು ತಮ್ಮ ಸೇವಾ ಕ್ಷೇತ್ರವನ್ನು ಕೇವಲ ಆಳಂದ್ ತಾಲೂಕಿನ ಶಿಕ್ಷಣ, ಕೃಷಿ ಮತ್ತು ಮಹಿಳಾ ಅಭಿವೃದ್ಧಿಯ ಕ್ಷೇತ್ರಕ್ಕೆ ಮಾತ್ರ ಸೀಮಿತಗೊಳಿಸದೆ ಕಲಬುರ್ಗಿ, ಬೀದರ್, ಯಾದಗಿರ್ ಈ ಮೂರೂ ಜಿಲ್ಲೆಗಳ ಹೈನುಗಾರಿಕೆಯ ಕ್ಷೇತ್ರಕ್ಕೂ ತಮ್ಮ ಸೇವಾ ಚಟುವಟಿಕೆಯನ್ನು ವಿಸ್ತರಿಸಿದ್ದಾರೆ. ಕೆಲ ಕಾಲದಲ್ಲಿಯೇ ತಮ್ಮ ವಿನಯಶೀಲ ನಡವಳಿಕೆ.